ವರಮಹಾಲಕ್ಷ್ಮಿ ಹಬ್ಬ ಬಂತು, ಏನಾದರೂ ಸ್ವೀಟ್ಸ್ ಮಾಡೋಣ ಅಂತ ಐಡಿಯಾ ಇದೆಯಾ? ನಾನಿವಾಗ ಧಾರವಾಡ ಪೇಡ ಮಾಡೋದು ತೋರಿಸ್ಕೊಡ್ತೀನಿ. ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪು ಹಾಲಿನ ಪುಡಿನ ತೊಗೊಂಡಿದ್ದೀನಿ. ಸೇಮ್ ಅದೇ ಕಪ್ಪಲ್ಲಿ ಮುಕ್ಕಾಲು ಕಪ್ಪು ಸಕ್ಕರೆನ ಪುಡಿ ಮಾಡಿಟ್ಕೊಂಡು ಬಾಣಲಿಗೆ ಅದನ್ನು ಹಾಕ್ಬಿಟ್ಟು ಒಂದು ಟೀ ಲೋಟದಲ್ಲಿ ಒಂದು ಎರಡು ಲೋಟ ನೀರು ಹಾಕ್ಬಿಟ್ಟು ಬೂರ ಸಕ್ಕರೆನ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ನೀವು ಇವಾಗ ನೋಡ್ತಾ ಇರ್ಬೋದು, ಸಕ್ಕರೆ ಎಲ್ಲ ಕರಗಿ ಕುದಿಯೋಕ್ಕೆ ಶುರುವಾಗಿದೆ. ಬೂರ ಸಕ್ಕರೆ ಮಾಡೋಕ್ಕೆ ಲೈಟ್ ಪಾಕ ಬಂದರೂ ಜಾ ಸಾಕು. ಪಾಕ ಬಂದಿದೆಯಾ ಇಲ್ವಾ ಅಂತ ಒಂದು ಪ್ಲೇಟಲ್ಲಿ ತಣ್ಣೀರು ಹಾಕ್ಬಿಟ್ಟು ನೀವು ಆ ಪಾಕನ ಸ್ವಲ್ಪ ಅದರೊಳಗಡೆ ಹಾಕಿದ್ರೆ ಅದು ಒಂದು ಕಡೆ ನಿಲ್ಲುತ್ತೆ. ಆವಾಗ ಪಾಕ ಬಂದಿದೆ ಅಂತ ಅರ್ಥ. ಒಂದು ಇಪ್ಪತ್ತು ನಿಮಿಷಗಳ ಕಾಲ ತಿರುಗಿಸ್ತಾನೆ ಇದ್ದರೆ ಈ ಥರ ಆಗುತ್ತೆ. ನಾನು ನಾವು ಇವಾಗ ಪಾಕ ಬಂದಿದೆ, ರೆಡಿ ಆಗ್ತಾ ಇದೆ. ಇದು ಆಲ್ಮೋಸ್ಟ್ ಬೂರ ಸಕ್ಕರೆಗೆ ರೆಡಿ ಆಯಿತು. ನಂತರ ನೀವು ನಿಮಗೆ ಗೊತ್ತಾದ ಮೇಲೆ ಪಾಕ ಬಂದಿದೆ ಅಂತ ಗೊತ್ತಾದ ಮೇಲೆ ಅದನ್ನು ಒಲೆನ ಆದಷ್ಟು ಬೇಗ ಆಫ್ ಮಾಡಿಬಿಡಿ. ಈ ಹಂತದಲ್ಲಿ ನೀವು ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾ ಇರಿ, ಯಾಕಂದರೆ ಒಲೆಯಲ್ಲಿರೋ ಕಾವಿಂದ ಅದು ಚೆನ್ನಾಗಿ ಕ್ರಿಸ್ಟಲ್ ಆಗಿ ಆಗುತ್ತೆ. ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಕೈ ಬಿಡೋಕೆ ಹೋಗಬೇಡಿ, ಅದು ಪೌಡ್ರ್ ಥರ ಆಗುತ್ತೆ. ನೀವು ಒಂದು ಪ್ಲೇಟು ಮತ್ತು ಜರಡಿನ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಬೂರ ಸಕ್ಕರೆ ರೆಡಿ ಆಗ್ತಾ ಇದೆ. ನಾನು ಇದನ್ನು ಸೌಟಲ್ಲಿ ಹೊಡಿತಾ ಇದ್ದೀನಿ. ನಿಮ್ಗೆ ಯಾವುದು ಕಂಫರ್ಟ್ ಇರುತ್ತೋ ಅದರಲ್ಲಿ ಚೆನ್ನಾಗಿ ತಿರುಗಿಸಿದ್ರೆ ಅದು ಕ್ರಿಸ್ಟಲ್ ಇರೋದೆಲ್ಲ ಒಡೆದು ಪೌಡ್ರ್ ಥರ ಆಗುತ್ತೆ. ನಂತರ ನೀವು ಒಂದು ಪ್ಲೇಟ್ಗೆ ಬೂರ ಸಕ್ಕರೆನ ಜರಡಿ ಇಟ್ಕೊಳ್ಳಿ. ಮಿಕ್ಕಿರುವಂತಹ ಸಕ್ಕರೆನ ನೀವು ಕಾಫಿ ಅಥವಾ ಟೀ ಅಥವಾ ಯಾವ್ದಾದ್ರು ಸ್ವೀಟ್ಸ್ ಮಾಡೋದಕ್ಕೆ ಬಳಸ್ಕೋಬೋದು. ಈಗ ಬೂರ ಸಕ್ಕರೆ ರೆಡಿ ಆಯಿತು. ಇವಾಗ ಧಾರವಾಡ ಪೇಡ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮಾರ್ಕೆಟಲ್ಲಿ ಸುಮಾರು ಥರದ ಮಿಲ್ಕ್ ಪೌಡ್ರುಗಳು ಸುಮಾರು ಬ್ರ್ಯಾಂಡ್ದು ಸಿಗುತ್ತೆ. ನಿಮ್ಗೆ ಯಾವುದು ಬ್ರ್ಯಾಂಡ್ ಇಷ್ಟ ಆಗುತ್ತೋ ಅದೇ ಬ್ರ್ಯಾಂಡನ್ನ ನೀವು ತೊಗೋಬೋದು. ಮೊದಲು ಬಾಣಲಿಗೆ ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಹಾಲಿನ ಪುಡಿನ ಹಾಕಿ ನಿಧಾನವಾಗಿ ಲೋ ಫ್ಲೇಮಲ್ಲೇ ಒಂದು ಐದರಿಂದ ಎಂಟು ನಿಮಿಷಗಳ ಕಾಲ ಚೆನ್ನಾಗಿ ಹುರಿತಾ ಬನ್ನಿ. ಯಾವುದೇ ಕಾರಣಕ್ಕೂ ಮೀಡಿಯಮ್ ಫ್ಲೇಮ್ ಅಥವಾ ಹೈ ಫ್ಲೇಮ್ ಇಡೋಕೆ ಹೋಗಬೇಡಿ, ಯಾಕಂದರೆ ಹಾಲಿನ ಪುಡಿ ಬೇಗ ಕಪ್ಪಾಗ್ಬಿಡುತ್ತೆ, ಅದ್ರದ್ದು ಟೇಸ್ಟ್ ಹೋಗ್ಬಿಡುತ್ತೆ. ಹಾಲಿನ ಪುಡಿ ಹುರಿತಾ ಹುರಿತಾ ಅದ್ರ ಕಲರ್ ಕೂಡ ಚೇಂಜ್ ಆಯ್ತಾ ಬರುತ್ತೆ ಮತ್ತು ಫ್ಲೇವರ್ ಕೂಡ ಗಮ್ಮಂತ ಇರುತ್ತೆ. ನೀವು ನೋಡ್ಬೋದು, ಸ್ವಲ್ಪ ಗೋಧಿ ಹಿಟ್ಟಿನ ಕಲರ್ ಬರುತ್ತೆ ಇದು. ನಂತರ ನೀವು ಹಾಲನ್ನ ಕಾಯಿಸಿ ಆರಿಸಿ ಇಟ್ಕೊಂಡಿರಿ. ಅದಕ್ಕೆ ಒಂದು ಅರ್ಧ ಲೋಟ ಹಾಲನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಲೆ ಮೇಲೇ ಅದನ್ನು ತಿರುಗಿಸ್ತಾ ಬನ್ನಿ. ಆವಾಗ ಅದು ಹೊಂದ್ಕೊಳ್ತದೆ ಹಾಲು ಜೊತೆ. ಜಾಸ್ತಿ ಹಾಲನ್ನ ಹಾಕಕ್ಕೆ ಹೋಗ್ಬೇಡಿ, ತೆಳು ಆಗ್ಬಿಡುತ್ತೆ. ಹಾಲನ್ನು ನೋಡಿಕೊಂಡು ಹಾಕ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತೆ ಅದು ತಿರುಗಿಸ್ಬೇಕಾದ್ರೆ. ನೀವು ಆದಷ್ಟು ಗೋಧಿ ಹಿಟ್ಟು, ಚಪಾತಿಗೆ ಗೋಧಿ ಹಿಟ್ಟು ಕಲಿಸ್ತೀವಲ್ಲ, ಆ ಅದಕ್ಕೆ ತರ್ ತೊಗೊಂಡು ಬರಬೇಕು. ನೀವು ಮೆ ತಿರುಗಿಸ್ತಾನೇ ಇರಬೇಕು, ಯಾವುದೇ ಕಾರಣಕ್ಕೂ ಕೈ ಬಿಡೋಕೆ ಹೋಗಬೇಡಿ. ಮತ್ತು ಇದು ತಳ ಹಿಡಿಯೋ ಚಾನ್ಸಸ್ ಕೂಡ ಅವಾಗಲೂ ಇರುತ್ತೆ. ನಂತರ ನೀವು ಈ ನೋಡ್ಬೋದು, ಈ ಥರ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಆಮೇಲೆ ರೆಡಿ ಮಾಡ್ಕೊಂಡಿರುವಂತಹ ಬೂರ ಸಕ್ಕರೆನ ಒಂದು ಮುಕ್ಕಾಲು ಭಾಗ ಇದ್ರೊಳಗಡೆನೆ ಹಾಕ್ಬಿಟ್ಟು ಚೆನ್ನಾಗಿ ಒಲೆ ಮೇಲೇ ಲೋ ಫ್ಲೇಮಲ್ಲೇ ಹುರಿತಾ ಬನ್ನಿ. ಒಂದು ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಚೆನ್ನಾಗಿ ಹುರಿತಾ ಬನ್ನಿ, ಜಾಸ್ತಿ ಹುರಿಯೋಕ್ಕೆ ಹೋಗಬೇಡಿ. ನೀವಿವಾಗ ನೋಡ್ತಾ ಇರ್ಬೋದು, ನಾನಿವಾಗ ಬೂರ ಸಕ್ಕರೆನ ಹುರಿದು ಇಟ್ಕೊಂಡಿದ್ದೀನಿ. ನಂತರ ನಾನು ಒಂದು ಮೂರು ಏಲಕ್ಕಿನ ಪುಡಿ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಏಲಕ್ಕಿ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೀವು ಒಂದು ಸಲ ಮಾಡಿ ನೋಡಿ, ಮನೇಲಿ ನಿಮಗೆ ಇಷ್ಟ ಆಗುತ್ತೆ. ನಾನಿವಾಗ ಧಾರವಾಡ ಪೇಡ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಫೈನಲ್ ಆಗಿ ಈ ಥರ ಹಿಟ್ಟು ರೆಡಿಯಾಗಿದೆ. ಒಂದು ಹತ್ತು ನಿಮಿಷ ಆರೋದಕ್ಕೆ ಬಿಡಿ. ಆರಿದ ಮೇಲೆ ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ಥರ ಕಟ್ಕೊಂಡು ಮಿಕ್ಕಿರುವಂಥ ಬೂರ ಸಕ್ಕರೆ ಮೇಲೆ ಇದನ್ನು ಹೊರಳಾಡ್ಸಿದ್ರೆ ರೆಡಿ ಆಗುತ್ತೆ ನಿಮಗೆ ಧಾರವಾಡ ಪೇಡ. ನಾನು ಹೇಳಿರೋ ಅಳತೆಲಿ ಮಾಡಿದ್ರೆ ಒಂದು ಮೂವತ್ತು ಪೀಸು ಧಾರವಾಡ ಪೇಡ ರೆಡಿ ಆಗುತ್ತೆ. ಮನೇಲಿ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಧನ್ಯವಾದಗಳು ನನ್ನ ಈ ಚಾನಲ್ನ ನೋಡಿದ್ದಕ್ಕೆ.